Hi hello welcome to Yashu Nalapaaka YouTube channel. ಬನ್ನಿ, ಇವತ್ತು ಬಟಾಣಿ ಕಾಳು ಅಂಗಡಿನಲ್ಲಿ ಏನು ಸಿಗುತ್ತೆ, ಗ್ರೀನ್ ಪೀಸ್ ಬಟಾಣಿ, ಸ್ಪೈಸಿ ಬಟಾಣಿನ ನಾವು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತಂದರೆ ಬಟಾಣಿ, ನಾನಿವತ್ತು ಅರ್ಧ ಕಪ್ಪಷ್ಟು ಬಟಾಣಿನ ತೊಗೊಂಡಿದ್ದೀನಿ. ಹಾಗೆ ಬಟಾಣಿನ ಆಯಿಲಲ್ಲಿ ಫ್ರೈ ಮಾಡಬೇಕು, ಡೀಪ್ ಫ್ರೈ. ಅದಕ್ಕೆ ನಾನು ಬಾಣಲೆನಲ್ಲೇ ಎಷ್ಟು ಬೇಕಷ್ಟು ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಿದೆ, ಅದಕ್ಕೇ ನಾವು ಬಟಾಣಿನ ಹಾಕೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಬಟಾಣಿ ಆಗಿರೋದ್ರಿಂದ ಸಿಡಿತಾ ಇದೆ ನೋಡಿ. ಇದಕ್ಕೇನೆ ಒಂದು ಮುಚ್ಚಳನ ಮುಚ್ಚೋಣ. ಎಣ್ಣೆ ಆರ್ತಾ ಇದೆ, ಹಾಗಾಗಿ ನಾನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಆರದು ನಿಲ್ಲ ತನಕ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಳನ ಮುಚ್ಚಿಟ್ಟಿನ. ತುಂಬ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸಬಾರ್ದು, ಎಣ್ಣೆಯಲ್ಲಿ ಫ್ರೈ ಮಾಡಬಾರ್ದು, ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಇವಾಗ ನೋಡಿ ಸಿಡಿಯೋದು ನಿಂತಿದೆ. ಈ ಥರ ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಕೆಲವರು ಒಣ ಬಟಾಣಿನ ತೊಗೊಂಬಂದು ನೆನೆಸ್ಬಿಟ್ಟು ಕೂಡ ಇದನ್ನು ಮಾಡ್ತಾರೆ. ನಮ್ಮ ಮನೆಯಲ್ಲಿ ಹಸಿ ಬಟಾಣಿನೇ ಇತ್ತು, ಹಾಗಾಗಿ ನಾನು ಹಸಿ ಬಟಾಣಿನಲ್ಲೇ ಮಾಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಷ್ಟು ಬೇಗ ಏನು ಬೇಯಲ್ಲ, ಅದು ತುಂಬ ನಿಧಾನ. ಮತ್ತೇನು ತಿರ್ಗಾ ಮುಚ್ಚಳ ಏನು ಮುಚ್ಚೋದು ಬೇಡ, ಹಾಗೆ ಫ್ರೈ ಆಗಲಿ ಒಂದು ಹತ್ತು ನಿಮಿಷ. ಕುದಿಯೋದು ನಿಂತ ಮೇಲೆ ಅದು ಬೆಂದಿದೆ ಅಂತ ನೋಡಿ, ಇನ್ನೂ ಬೇಯ್ತಾನೆ ಇದೆ. ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು ಅನಿಸುತ್ತೆ ನೋಡಿ. ಒಂದು ಅರ್ಧ ಭಾಗದಷ್ಟು ಬೆಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಇವಾಗ ಕುದಿಯೋದು ನಿಂತಿದೆ ನೋಡಿ. ಬಟಾಣಿ ಗ್ರೀನ್ ಕಲರ್ ಇದ್ದಿದ್ದು ಇವಾಗ ಯಾವ ಕಲರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಬನ್ನಿ ನೋಡೋಣ ಹೇಗಾಗತ್ತೆ. ನೋಡಿ, ಈ ಕಲರಿಗೆ ಬಂದಿದೆ, ನೀವೇ ನೋಡ್ಬೋದು. ಗ್ಯಾಸ್ನ ಆಫ್ ಮಾಡಿ ಇದನ್ನು ತೆಕ್ಕೊಳ್ಳೋಣ ಪಾತ್ರೆಗೆ.
ಈಗ ಒಂದು ಬೌಲಿಗೆ ತೆಗೆದಿದ್ದಾಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಇದು ತಣ್ಣಗಾಗಿದೆ. ಇದಕ್ಕೇನೆ ನಾವು ಪಿಂಕ್ ಸಾಲ್ಟ್, ನಾನು ಸ್ವಲ್ಪ ಇಲ್ಲಿ ಪಿಂಕ್ ಸಾಲ್ಟನ್ನು ಹಾಕ್ತಾಯಿದ್ದೇನೆ. ನಿಮಗೆ ಎಷ್ಟು ಬೇಕಷ್ಟು ಪಿಂಕ್ ಸಾಲ್ಟನ್ನು ಹಾಕ್ಕೊಳ್ಳಿ ಟೇಸ್ಟಿಗೆ. ಹಾಗೆ ಸ್ವಲ್ಪ ಚಾಟ್ ಮಸಾಲ ಕೂಡ ನಾನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನಾರ್ಮಲ್ ಸಾಲ್ಟ್ ಕೂಡ ನಾನು ಹಾಕ್ತಾಯಿದ್ದೀನಿ. ನೀವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಈಗ ಸ್ಪೈಸಿ ಆದಂತಹ ಅಂಗಡಿನಲ್ಲಿ ಏನು ಸಿಗುತ್ತೆ ಬಟಾಣಿ ರೆಡಿಯಾಗಿದೆ. ಬಟ್ ಮೊದಲಿದ್ದಿದ್ದ ಕಲರ್ ಇಲ್ಲ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.